ನಮಸ್ಕಾರ ವೀಕ್ಷಕರೇ, STAR74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ರಾತ್ರೋರಾತ್ರಿ ರೌಡಿ ಶೀಟರ್ಗಳನ್ನು ಠಾಣೆಗೆ ಕರೆತಂದು ಖಡಕ್ ವಾರ್ನಿಂಗ್ ಕೊಟ್ಟ ಕಮಿಷನರ್. ಧಾರವಾಡ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ರೌಡಿ ಶೀಟರ್ಗಳು, ಇತರ ಆರೋಪಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಕುಳಿತು ಮದ್ಯ ಸೇವಿಸಿ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದ್ದ ಪುಡಾರಿಗಳನ್ನು ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ನಿನ್ನೆ ತಡರಾತ್ರಿ ಧಾರವಾಡ ಪೊಲೀಸ್ ಠಾಣೆಗೆ ಕರೆಯಿಸಿ ಖಡಕ್ ವಾರ್ನಿಂಗ್ ಕೊಡುವ ಮೂಲಕ ಕೆಲವರ ಮೇಲೆ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪೊಲೀಸ್ ಏರಿಯಾ ಡಾಮಿನೇಷನ್ ಕ್ರಮ ಕೈಗೊಂಡ ಪೊಲೀಸರು 50 ಜನ ರೌಡಿ ಶೀಟರ್ಗಳು, 36 ಎಂಒಬಿಗಳು, 9 ಜನ ಎನ್ಡಿಪಿಎಸ್ ಆರೋಪಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ಕುಳಿತು ಮದ್ಯ ಸೇವಿಸಿ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಿದ್ದ 61 ಜನ, ಇತರೆ 18 ಜನ ಆರೋಪಿಗಳು ಸೇರಿದಂತೆ 170 ಜನರನ್ನು ಠಾಣೆಗೆ ಕರೆತಂದು ಕೆಪಿ ಆಕ್ಟ್ ಅಡಿ ದೂರು ದಾಖಲಿಸಲಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಕುಳಿತು ಮದ್ಯ ಸೇವಿಸಿ ಜನರಿಗೆ ತೊಂದರೆ ಕೊಡುತ್ತಿದ್ದ 31 ಜನ ಆರೋಪಿ ವಿರುದ್ಧ ಕೋಪಾ ಆಕ್ಟ್ ಅಡಿ ದೂರು ದಾಖಲಿಸಿಕೊಳ್ಳಲಾಗಿದೆ. ಸಂಚಾರಿ ನಿಯಮ ಉಲ್ಲಂಘಿಸಿದ 38 ಜನರ ವಿರುದ್ಧ ಎಂವಿ ಆಕ್ಟ್ ಅಡಿ ದೂರು ದಾಖಲಿಸಿಕೊಳ್ಳಲಾಗಿದೆ. ಒಟ್ಟು 243 ಜನರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಕಮಿಷನರ್ ಎನ್ ಶಶಿಕುಮಾರ್ ಅವರು ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಧಾರವಾಡ ಉಪವಿಭಾಗದ ಎಸಿಪಿ ರವರ ನೇತೃತ್ವದಲ್ಲಿ ಶಹರ್ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಕಾಡದೇವರ ಮಠ ಸೇರಿದಂತೆ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಮಾವಳಿ ನಗರದ ಒಂದೊಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರತಿದಿನ ಈ ಪೊಲೀಸ್ ಏರಿಯಾ ಡಾಮಿನೇಷನ್ ಕಾರ್ಯ ನಡೆಸಲಾಗುತ್ತಿದೆ. ಈ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತದೆ. ನಮ್ಮ ಪೊಲೀಸ್ ಸಿಬ್ಬಂದಿ ಮಫ್ತಿಯಲ್ಲಿ ತಿರುಗಿ ಸಾರ್ವಜನಿಕರಿಗೆ ತೊಂದರೆ ಕೊಡುವ ಪುಡಾರಿಗಳು, ರೌಡಿಗಳನ್ನು ಗುರುತಿಸುವ ಕೆಲಸ ಮಾಡುತ್ತಿದ್ದು, ನೂತನ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ಹೇಳೇನಪ್ಪ.
ಹಾಂ ಸರ್.
ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈ ದಿನ ಧಾರವಾಡ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡಿದ್ದೀವಿ. ಈ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಅಂದರೆ ಪ್ರತಿದಿನ ನಮ್ಮ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಪೊಲೀಸ್ ಠಾಣೆಯನ್ನು ಐಡೆಂಟಿಫೈ ಮಾಡಿಕೊಂಡು ಆ ಉಪವಿಭಾಗದ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಸುಮಾರು 100ಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಅವ್ರನ್ನ ಉಪಯೋಗಿಸ್ಕೊಂಡು ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡಲಾಗುತ್ತೆ. ಇದು ಸುಮಾರು ಸಂಜೆ 5 ಗಂಟೆಯಿಂದ ಪ್ರಾರಂಭ ಆಗುತ್ತೆ. 5ರಿಂದ 7 ಗಂಟೆವರೆಗೂ ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಐಡೆಂಟಿಫೈ ಮಾಡಿರ್ತೀವಿ. ಆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ಅಧಿಕಾರಿಗಳು, ಸಿಬ್ಬಂದಿಗಳು ಲಾರ್ಜ್ಲಿ ಮಫ್ತಿಯಲ್ಲಿ ಓಡಾಡ್ತಾರೆ. ಓಡಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಇರುವಂಥ ನ್ಯೂಸೆನ್ಸ್ ಏನಿದೆ ಅನ್ನೋದು ಗೊತ್ತಾಗುತ್ತೆ.
ಇದರಲ್ಲಿ ಪ್ರಮುಖವಾಗಿ ಒಂದು ನಾಲ್ಕೈದು ಕೆಟಗರಿ ನ್ಯೂಸೆನ್ಸ್ ಮಾಂಗರ್ಸ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಫಸ್ಟ್ ಥಿಂಗ್ ಅಂದರೆ ರೌಡಿ ಶೀಟರ್ಸು. ಆ ಠಾಣಾ ವ್ಯಾಪ್ತಿಯಲ್ಲಿರುವಂಥ ರೌಡಿ ಶೀಟರ್ಸು ಎಲ್ಲಿದ್ದಾರೆ ಅನ್ನುವಂಥದ್ದು. ಈಗ ರೌಡಿ ಚೆಕ್ಕಿಂಗ್ ಮಾಡುವಂಥ ಸಂದರ್ಭದಲ್ಲಿ ಯೂನಿಫಾರ್ಮಲ್ಲಿ ಹೋಗ್ಬಿಟ್ಟು, ಗಾಡೀಲಿ ಹೋಗ್ಬಿಟ್ಟು ಚೆಕ್ ಮಾಡಿದಾಗ ಅವರು ಒಳ್ಳೆ ರೀತಿಲಿ ಇದೀವಿ ಅನ್ನಂಗೆ ತೋರಿಸ್ತಾರೆ. ಅದೇ ಮಫ್ತಿಲಿ, ಅದರಲ್ಲೂ ಹೊಸ ಹುಡುಗರು ಯಾರಿದ್ದಾರೆ ನಮ್ಮವರು, ಡೀಟೇಲ್ಸ್ ಕೊಟ್ಬಿಟ್ಟು ನೀವು ಇವ್ರು ಏನು ಮಾಡ್ತಿದ್ದಾರೆ ಅಂತ ವೆರಿಫೈ ಮಾಡಿ ಅಂತಂದಾಗ ಭಾಳ ಸ್ಪಷ್ಟವಾದ ಮಾಹಿತಿ ಅವ್ರ ಬಗ್ಗೆ ಸಿಗುತ್ತೆ. ಮೊದಲನೇದು ರೌಡಿ ಶೀಟರ್ಸು, ಎರಡನೇದು ಬೇರೆ ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂಥ MOB card holders, ಮೂರನೇದು ಡ್ರಗ್ ಪೆಡ್ಲರ್ಸ್ ಆ್ಯಂಡ್ ಕನ್ಸ್ಯೂಮರ್ಸು. ಇವ್ರು ಮೂರು ಜನದ್ದು ಸ್ಪೆಷಲ್ ಫೋಕಸ್ ಇರುತ್ತೆ. ಇದನ್ನು ಹೊರತುಪಡಿಸಿ ಸಾರ್ವಜನಿಕ ಸ್ಥಳಗಳಲ್ಲಿ ನ್ಯೂಸೆನ್ಸ್ ಮಾಡುವಂಥವ್ರು ಯಾವ ರೀತಿ ಅಂತಂದರೆ, ಕೆಲವು ಹೊಸ ಲೇಔಟ್ಗಳಲ್ಲಿ, ಔಟ್ಸ್ಕರ್ಟ್ಸ್ಗಳಲ್ಲಿ, ಡಾರ್ಕ್ ಏರಿಯಾಗಳಲ್ಲಿ, ದೇವಸ್ಥಾನ ಮತ್ತು ಮಸೀದಿ, ಚರ್ಚು, ಓಪನ್ ಸ್ಕೂಲು, ಆ ಎಲ್ಲ ಪ್ರದೇಶಗಳ ಸುತ್ತಮುತ್ತ ಇರುವಂಥ ಕತ್ತಲು ಪ್ರದೇಶದಲ್ಲಿ ಕುತ್ಕೊಂಡು ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು ಅಥವಾ ಬೇರೆ ಏನಾದರೂ ಚಟ ಮಾಡುವಂಥದ್ದು ಅಂಥವ್ರು. ಅದ್ರ ಜೊತೆಗೆ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಜಾಗದಲ್ಲಿ, ಜಂಕ್ಷನ್ಗಳಲ್ಲಿ, ಕಾರ್ನರ್ಗಳಲ್ಲಿ ಗಾಡಿಗಳು ಹಾಕೊಂಡು ಅಡ್ಡ ನಿಂತ್ಕೊಳ್ಳುವಂಥದ್ದು. ಅದೇ ರೀತಿ ತುಂಬ ಜನಸಂದಣಿ ಜಾಸ್ತಿ ಇರುವಂಥ ಕೆಲವು ರೆಸಿಡೆನ್ಷಿಯಲ್ ಏರಿಯಾಗಳು, ಕೆಲವು ಸ್ಲಮ್ಗಳಿರ್ಬೋದು ಅಥವಾ ಕೆಲವು ತುಂಬ ಚಿಕ್ಕ ಚಿಕ್ಕ ರಸ್ತೆಗಳಿರುವಂಥ ಕಡೆ ಕಿರಿಕಿರಿ ಮಾಡುವಂಥದ್ದು ಕೂಡ ನಮಗೆ ಕಂಡು ಬಂದಿದೆ. ಅಂಥವರೆಲ್ಲರ ಮೇಲೆ ನಾವು ಕ್ರಮ ತಗೊಳ್ಳಿಕ್ಕೆ ಈ ಏರಿಯಾ ಡಾಮಿನೇಷನ್ ಎಕ್ಸಸೈಸ್ ಮಾಡ್ತೀವಿ. ಸೊ ಇವತ್ತು ಧಾರವಾಡ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 243 ಜನ ಈ ಥರ ವ್ಯಕ್ತಿಗಳನ್ನು ಗುರುತಿಸಿ ಅವ್ರನ್ನ ವಶಕ್ಕೆ ತಗೊಂಡು ಇಲ್ಲಿ ಮೇಲ್ಗಡೆ ಒಂದು ಹಾಲಿಗೆ ತೊಗೊಂಬಂದು ಅಲ್ಲಿ ಅವ್ರದ್ದು ಆ್ಯಂಟಿಸಿಡೆಂಟ್ಸ್ ವೆರಿಫೈ ಮಾಡುವಂಥದ್ದು ಮತ್ತು ನಮಗೆ ಸ್ಟೇಷನ್ ರೆಕಾರ್ಡ್ಸಲ್ಲಿ ಏನಾದ್ರು ಡೀಟೇಲ್ಸ್ ಅಪ್ಡೇಟ್ ಮಾಡ್ಕೋಬೇಕು ಅಂದರೆ ಮಾಡ್ಕೊಳ್ಳುವಂಥದ್ದು, ಅದ್ರ ಜೊತೆಗೆ ಅವ್ರನ್ನ ಫಿಸಿಕಲಿ ಚೆಕ್ ಮಾಡುವಂಥದ್ದು, ಪ್ಲಸ್ಸು ಯಾರು ಸ್ವಲ್ಪ ಸಸ್ಪಿಷಿಯಸ್ ಅನಿಸ್ತಾರೆ ಅವ್ರ ಮೊಬೈಲ್ಗಳನ್ನು ಪರಿಶೀಲನೆ ಮಾಡುವಂಥದ್ದು. ಈ ಒಂದು ಕಾಂಪ್ರಹೆನ್ಸಿವ್ ಎಕ್ಸಸೈಸ್ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಡೆದಿರುವಂಥ ಏರಿಯಾ ಡಾಮಿನೇಷನ್ ಎಕ್ಸಸೈಸಲ್ಲಿ 243 ಜನ ವಶಕ್ಕೆ ತೊಗೊಂಡಿದ್ದಾರೆ. ಇನ್ನೂ ಈಗ ಒಂದು 8 ಜನ ಬಂದಿದ್ದಾರೆ. ಇದರಲ್ಲಿ ರೌಡಿ ಶೀಟರ್ 50 ಜನ ಇದ್ದಾರೆ, MOB card holders 36 ಜನ ಇದ್ದಾರೆ, ಪಬ್ಲಿಕ್ ನ್ಯೂಸೆನ್ಸ್ ಮಾಡ್ತಿದ್ದಂಥವ್ರು 61 ಮೆಂಬರ್ಸ್ ಇದ್ದಾರೆ, motor vehicle violation, triple riding, dangerous driving, 4 ಜನ ಹೋಗುವಂಥದ್ದು, ತುಂಬ ಸೌಂಡ್ ಕೊಡುವಂಥ ಸೈಲೆನ್ಸರು ಹಾಕೊಂಡು ಹೋಗುವಂಥದ್ದು ಅಂಥವ್ರು ಒಟ್ಟು ಒಂದು 38 ಜನ ಇದ್ದಾರೆ. NDPS ಆರೋಪಿಗಳು ಒಂದು 9 ಜನ ಇದ್ದಾರೆ. ಕೋಟ್ಪಾ ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಸಿಗರೇಟ್ ಸೇದುವಂಥವ್ರು ಒಂದು 31 ಜನ ಇದ್ದಾರೆ. ಹಾಗೂ ಬೇರೆ ಬೇರೆ ಅದರ್ ನ್ಯೂಸೆನ್ಸ್ ಮಾಡಿರುವಂಥವ್ರು ಒಟ್ಟು 18 ಜನ ಸೇರಿ 243 ಜನ ನಮ್ಮ ಲಿಸ್ಟಲ್ಲಿರೋದು. ಅದಾದ್ಮೇಲೆ ನಂತರನೂ ಕೆಲವರನ್ನ ತಂದಿದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಲಾ ಅಬೈಡಿಂಗ್ ಸಿಟಿಸನ್ಸ್ ಇದ್ದಾರೆ, ಶಾಂತಿಪ್ರಿಯ ನಾಗರಿಕರಿದ್ದಾರೆ, ಅವರಿಗೆ ಒಂದು ಸುರಕ್ಷತಾ ಭಾವವನ್ನು ಕೊಡಿಸುವಂಥ ಪ್ರಯತ್ನ ನಮ್ಮದು. ಹಾಗಾಗಿ ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು ಮತ್ತು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಎಲ್ಲಿ ಈ ಥರ ನ್ಯೂಸೆನ್ಸ್ ಇದೆ ಅನ್ನುವಂಥದ್ದನ್ನು ಸ್ವಲ್ಪ ನಮ್ಮ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತರಬೇಕು. ನಾನು ಕೂಡ ಹೆಚ್ಚೆಚ್ಚು ಜನಸಂಪರ್ಕ ಸಭೆಗಳನ್ನು ಮಾಡ್ತೀನಿ. ಆ ಸಂದರ್ಭದಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು.
ಸರ್, ಅಂದ್ರೆ ಇಲ್ಲಿವರೆಗೂ ಎಷ್ಟು ಜನ ರೌಡಿ ಶೀಟರ್ಗಳದು?
ಆಮೇಲೆ ಮುಂದುವರೆದು ಇದರಲ್ಲಿರುವಂಥ rowdy sheeters, MOB card holders, drug peddlers ಮೇಲೆ ನಾವು ಪ್ರಿವೆಂಟಿವ್ ಕೇಸಸ್ ಮಾಡ್ತೀವಿ. 110, 107, 108 ಅಂತ ಹಿಂದೆ CrPC ಇತ್ತು, ನಮಗೆಲ್ಲ ಗೊತ್ತಿದೆ, ಅದನ್ನು ಮಾಡ್ತೀವಿ. ಪಬ್ಲಿಕ್ ನ್ಯೂಸೆನ್ಸ್ ಮಾಡುವಂಥವ್ರು ಅಕಸ್ಮಾತ್ ಸಿಗರೇಟ್ ಸೇರ್ತಾ ಇದ್ರೆ ಅವ್ರಿಗೆ ಕೋರ್ಟ್ಪಾದಲ್ಲಿ ಫೈನ್ ಹಾಕ್ಲಿಕ್ಕೆ ಅವಕಾಶ ಇದೆ. ಆಮೇಲೆ ಬೇರೆ other kind of public nuisance ಮಾಡ್ತಿದ್ದವರಿಗೆ KP ಆ್ಯಕ್ಟಲ್ಲಿ ನಮಗೆ ಅವಕಾಶ ಇದೆ. ಇವೆಲ್ಲ ಮೂವ್ಮೆಂಟ್ಗಳನ್ನು ನಾವು ಡಾಕ್ಯುಮೆಂಟ್ ಮಾಡ್ಕೊತೀವಿ. ಅಂದರೆ ಏನು 5ರಿಂದ 7 ಬೆಳಕಿದ್ದಂಥ ಸಂದರ್ಭದಲ್ಲಿ ನ್ಯೂಸೆನ್ಸ್ ಮಾಡುವಂಥವ್ರು ನಾವು ವಾಚ್ ಮಾಡ್ತಿರ್ತಾರಲ್ಲ, ಆ ಸಂದರ್ಭದಲ್ಲಿ ನಮ್ಮ ಮೊಬೈಲಲ್ಲೆಲ್ಲ ಡಾಕ್ಯುಮೆಂಟ್ ಮಾಡ್ಕೊತಾರೆ. ಸೊ that ನಾಳೆ ನಾನು ಇನ್ನೋಸೆಂಟು ಸುಮ್ಮನೆ ನಿಂತಿದ್ದೆ ಅಂತಂದಾಗ ನೋಡಪ್ಪ ಇದು ನೀನು ವೈಲೇಷನ್ ಇದೆ ಅನ್ನುವಂಥದ್ದು. ಎಲ್ಲರನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಮ್ಯಾಕ್ಸಿಮಮ್ ಕವರ್ ಮಾಡ್ತಾರೆ. Particularly anti social elements, rowdy sheeters, MOB, drug peddlers, ಈ ಥರ ಹತ್ರ ಹೋದಾಗ ಸುಮ್ಮನೆ ಆರೋಪಗಳು ಮಾಡೋಂಥ ಸಾಧ್ಯತೆ ಇರುತ್ತೆ. ಮನೆಗೆ ನುಗ್ಗಿದ್ರು, ಮನೇಲಿದ್ದವ್ರಿಗೆ ಹೊಡೆದ್ರು, ಬೈದರು, ತಳ್ಳಿದ್ರು, ಈ ಥರದ್ದು ಯಾವ ಆರೋಪಕ್ಕೂ ಅವಕಾಶ ಇಲ್ದಂಗೆ ನಮ್ಮವರು ಎಲ್ಲ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ತಾರೆ.
ಸರ್, ಇಲ್ಲಿವರೆಗೂ ಎಷ್ಟು ಜನ ರೌಡಿ ಶೀಟರ್ಗಳಿಗೆ ವಾರ್ ಮಾಡಿದ್ವಿ ತಾವು ಬಂದಾಗ?
ಈಗ ವಾರ್ನ್ ಮಾಡುವಂಥದ್ದೇನಿಲ್ಲ, ಎಲ್ಲ ರೌಡಿ ಶೀಟರ್ಗಳಿಗೆ ನಮ್ಮ ಠಾಣೆಗಳಲ್ಲಿ ನಮ್ಮ ಸಿಬ್ಬಂದಿ ಸೇರಿದಂತೆ ಪ್ರತಿಯೊಬ್ಬರು ಎಚ್ಚರಿಕೆ ಕೊಡ್ತಾನೆ ಬಂದಿದ್ದಾರೆ. ರೌಡಿ ಶೀಟರ್ಸ್ ಅಂತಂದರೆ ನಾವು ಈಗ ಎಲ್ಲ ರೌಡಿ ಶೀಟರ್ಗಳನ್ನು ಐಡೆಂಟಿಫೈ ಮಾಡ್ತಾ ಇದ್ದೀವಿ, ಡಾಕ್ಯುಮೆಂಟೇಷನ್ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ತುಂಬ ಪ್ರಮುಖ ಕೇಸಲ್ಲಿರುವಂಥವ್ರು ಈ ರೌಡಿ ಶೀಟರ್ ವ್ಯಾಪ್ತಿಗೆ ಬರೆದಿರುವಂಥವ್ರು ಇದ್ದರು, ಅಂಥವ್ರನ್ನ ಗುರುತಿಸ್ತಾ ಇದ್ದೀವಿ. ಕೆಲವು ಅನವಶ್ಯಕ ರೌಡಿ ಶೀಟರ್ಗಳು ಭಾಳ ಹಳೆವು, 93ರಲ್ಲಿ ಯಾವುದೋ ಕೇಸ್ ಇರುತ್ತೆ, 98ರಲ್ಲಿ ಯಾವುದೋ ಕೇಸ್ ಇರುತ್ತೆ, ಅಂಥವನ್ನ ಕ್ಲೋಷರ್ಗೆ we are doing that work. ಒಂದ್ಸರಿ ನಮ್ಮದೆಲ್ಲ ಅಪ್ಡೇಟ್ ಆಯಿತು ಡಾಕ್ಯುಮೆಂಟ್ಸ್ ಅಂದರೆ ಆಮೇಲೆ ನಾವು ಕ್ರಮಕ್ಕೆ ಜಾರಿ ಮಾಡ್ತೀವಿ. ಸಾಕಷ್ಟು ಕ್ರಮ ಇದೆ ನಮ್ಮಲ್ಲಿ. ಪ್ರಿವೆಂಟಿವ್ ಕೇಸಸ್ ಮಾಡಲಿಕ್ಕೆ ಕ್ರಮ ಇದೆ, ಎಕ್ಸ್ಟರ್ನ್ಮೆಂಟ್ ಮಾಡಲಿಕ್ಕೆ ಕ್ರಮ ಇದೆ, ಗೂಂಡಾ ಆ್ಯಕ್ಟ್ ಮಾಡಲಿಕ್ಕೆ ಕ್ರಮ ಇದೆ, ಗಡಿಪಾರು ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಇದೇ ಚಟುವಟಿಕೆಗಳು ಮುಂದುವರ್ಸ್ಕೊಂಡು ಹೋದ್ರು ಅಂದರೆ ಅವ್ರು ಏನೇನು ಚಟುವಟಿಕೆ ಮಾಡ್ತಿದ್ದಾರೆ ಇಲ್ಲಿಗಲ್ ಆಗಿ ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಕ್ರಮ ತೊಗೊಳ್ಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದೆ ರೌಡಿ ಶೀಟ್ಸ್. ಅದರಲ್ಲಿ ಪ್ರತಿ ಸ್ಟೇಷನಲ್ಲಿ ಯಾರು who is the most active and which is that gang which is most active ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರುಗಳದ್ದು ಕಾಂಪ್ರಹೆನ್ಸಿವ್ ಆಗಿ ಅವ್ರದ್ದು ಕೋರ್ಟಿಗೆ ಕರೆಕ್ಟಾಗಿ ಅಟೆಂಡ್ ಆಗ್ತಿದ್ದಾರಾ, ವಾರೆಂಟ್ ಎಕ್ಸಿಕ್ಯೂಟ್ ಆಗ್ತಾ ಇದೆಯಾ, ಆಮೇಲೆ ಮುಂಜಾಗ್ರತಾ ಕ್ರಮ ಏನು ಬಾಂಡ್ ಕೊಟ್ಟಿರ್ತಾರೆ ಅದನ್ನೇನಾದ್ರು ವೈಲೇಟ್ ಮಾಡಿದ್ದಾರಾ, ವಿಟ್ನೆಸ್ಸಿಗೆ ಥ್ರೆಟನ್ ಮಾಡ್ತಾ ಇದ್ದಾರಾ, ಕಂಪ್ಲೇನೆಂಟಿಗೆ ಥ್ರೆಟನ್ ಮಾಡ್ತಾ ಇದ್ದಾರಾ, ಕಾಂಪ್ರಹೆನ್ಸಿವ್ ಆ್ಯಕ್ಷನ್ ನಾವು ಮಾಡಲಿಕ್ಕೆ ಪ್ರಪೋಸ್ ಮಾಡಿ ಈಗಾಗಲೇ ಆ್ಯಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನನಗೆ ತಿಳಿದಿರಂಗೆ ಇದು 5ನೇ ದಿನ ಈ ಒಂದು ಎಕ್ಸಸೈಸ್ ಮಾಡ್ತಾ ಇರುವಂಥದ್ದು. ಲಾಸ್ಟ್ ವೀಕ್ Friday, Saturday, Sunday ಮಾಡಿದ್ವಿ. ಇವತ್ತು ನಿನ್ನೆ ಮತ್ತು ಇವತ್ತು ಒಟ್ಟು 5 ದಿನ. 5 ದಿನದಲ್ಲಿ ಈಗಾಗಲೇ 300ಕ್ಕೂ ಹೆಚ್ಚು ರೌಡಿ ಶೀಟರ್ಸ್ನ ನಮ್ಮವರು ಟಚ್ ಮಾಡಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ಜನ ಈ MOB card ಮತ್ತು ಡ್ರಗ್ ಪೆಡ್ಲರ್ಸ್ನ ನಮ್ಮವರು ಟಚ್ ಮಾಡಿದ್ದಾರೆ. ಸೊ ಯಾರನ್ನೂ ಸ್ಪೇರ್ ಮಾಡುವಂಥ ಪರಿಸ್ಥಿತಿನೇ ಇಲ್ಲ.
ಸರ್, FIR ಮಾಡ್ಬೋದಾ ಸರ್ ಅವ್ರ ಮೇಲೆ?
FIR ಅಂದರೆ ಇವಾಗ ನೋಡಿ, ವೈಲೇಷನ್ ಏನು ಅನ್ನೋಂಥದ್ದು ಆಗುತ್ತೆ. ಇವಾಗ ಯಾರನ್ನೋ ಇದು ಮಾಡ್ತೀವಿ, ಅವನ ಹತ್ರ ಯಾವುದೋ ವೆಪನ್ ಇತ್ತು ಅಂದರೆ ಆರ್ಮ್ಸ್ ಆ್ಯಕ್ಟಲ್ಲಿ ಕೇಸ್ ಮಾಡ್ತೀವಿ. ಯಾರನ್ನೋ ಟಚ್ ಮಾಡ್ತೀವಿ, ಅವನ ಹತ್ರ ಏನಾದರೂ ಇಲ್ಲಿಗಲ್ ಆಗಿ ಲಿಕ್ಕರ್ ಇಟ್ಕೊಂಡಿದ್ದ ಅಂದರೆ ಎಕ್ಸೈಸ್ ಕೇಸಲ್ಲಿ, ಎಕ್ಸೈಸ್ ಆ್ಯಕ್ಟಲ್ಲಿ ಕೇಸ್ ಮಾಡ್ತೀವಿ. ಆಮೇಲೆ ಅಕಸ್ಮಾತ್ ಅಲ್ಲಿ ದೊಂಬಿ ಗದ್ದಲ ಮಾಡ್ತಾ ಇದ್ದ ಅಂತಂದರೆ ಅದಕ್ಕೆ ಪ್ರಪೋರ್ಷನೇಟ್ ಸೆಕ್ಷನ್ಸು ಇದು ಮಾಡ್ತೀವಿ.
ಯಾರ ಮೇಲೂ ನಾವು ಅನವಶ್ಯಕವಾಗಿ ಟಾರ್ಗೆಟ್ ಮಾಡುವಂಥ ಉದ್ದೇಶ ಇಲ್ಲ ನಮ್ಮದು. ಭಾಳ ಸ್ಪಷ್ಟವಾಗಿ ನಮಗೇನು ಕಾನೂನಲ್ಲಿ ಅವಕಾಶ ಇದೆ ಅದನ್ನು 100ಕ್ಕೆ 100 ಜಾರಿ ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಮತ್ತು ಭಾಳ ಸ್ಪಷ್ಟವಾಗಿ ಸಾರ್ವಜನಿಕರ ಶಾಂತಿ ಮತ್ತು ಸುರಕ್ಷತೆ ನಮ್ಮ ಆದ್ಯತೆ. ಅದಕ್ಕೆ ಧಕ್ಕೆ ಮಾಡುವಂಥ ಯಾರಿದ್ರು ಅವ್ರ ಮೇಲೆ ಕ್ರಮ ಜರುಗಿಸುವಂಥದ್ದು ನಮ್ಮ ಜವಾಬ್ದಾರಿ.
ಒಳ್ಳೆ ನಿರೀಕ್ಷೆಯಲ್ಲಿದ್ದಾರೆ ಸರ್ ಜನ. ಹೊಸ ಕಮಿಷನರ್ ಬಂದರು ನಮ್ಗೆ ಅನುಕೂಲ ಆಗುತ್ತೆ ಅಂತ ಎಲ್ಲ ಜನ. ಯಾಕಂದ್ರೆ ಭಾಳ ಸಮಸ್ಯೆ, ಕಳೆದ 6 ತಿಂಗಳ ಕ್ರೈಮ್ ಸಂಖ್ಯೆಗಳು ಭಾಳ ಆಗ್ತಾವೆ ಧಾರವಾಡ, ಹುಬ್ಬಳ್ಳಿ.
ಕೇಳಿ ಹೇಳ್ತೀನಿ. ಇಲ್ಲ, ಅದು ಏನಾಗುತ್ತೆ, ಈ ಯಾರೇ ಒಬ್ಬರು ಹೊಸ ಅಧಿಕಾರಿ ಬಂದಾಗ ನಿರೀಕ್ಷೆನೂ ಇರುತ್ತೆ ಮತ್ತು ನಾವು ಮಾಡೋಂಥ ಕ್ರಮದ ಬಗ್ಗೆ ತುಂಬ ಕ್ಯೂರಿಯಾಸಿಟಿನೂ ಇರುತ್ತೆ. ನಾನು ರಿವ್ಯೂ ಮಾಡ್ದಂಗೆ ಈ ಎಲ್ಲ ಕೆಲಸಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿದು ಅವ್ರದ್ದೇ ಒಂದು ರೀತಿ ಇರುತ್ತೆ. ಸೊ ಆ ರೀತಿ ಮಾಡ್ತಾನೆ ಬಂದಿದ್ದಾರೆ. ಯಾಕಂದರೆ ನಮ್ಮಲ್ಲಿರುವಂಥ ಸುಮಾರು 1400ಕ್ಕೂ ಹೆಚ್ಚು 1600 ಏನೋ ರೌಡಿ ಶೀಟರ್ಸ್ ಇದ್ದಾವೆ. ಅದರಲ್ಲಿ 1400ಕ್ಕೂ ಹೆಚ್ಚು ಜನರ ಮೇಲೆ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಪ್ರಿವೆಂಟಿವ್ ಸೆಕ್ಷನ್ಸಲ್ಲಿ ಕೇಸ್ ಮಾಡಿ ಬೈಂಡ್ ಓವರ್ ಮಾಡಿಸಿದ್ದಾರೆ. So it's a very good thing. ಮತ್ತು ಎಲ್ಲ ರೌಡಿ ಶೀಟ್ಗಳನ್ನ ಅಪ್ಡೇಟ್ ಮಾಡುವಂಥದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸಾಕಷ್ಟು NDPS drug cases ಮಾಡಿದ್ದಾರೆ. ಮತ್ತು ನಾನು ಕಳೆದ ಒಂದೆರಡು ದಿವಸದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಹೀನಸ್ ಕೇಸಸ್ಸು ಸ್ಪಾಟ್ ವಿಸಿಟ್ ಮಾಡಿದೆ. ಎಲ್ಲವನ್ನೂ ಆಲ್ಮೋಸ್ಟ್ ಮೋರ್ ದ್ಯಾನ್ 90% ಕೇಸಸ್ಸು ಪತ್ತೆ ಮಾಡಿದ್ದಾರೆ. ಸೊ ಒಳ್ಳೆ ಕೆಲಸ ನಿರಂತರವಾಗಿ ಆಗ್ತಾ ಇದೆ. ಪ್ರಾಬಬ್ಲಿ ಅಧಿಕಾರಿಗಳು ಬದಲಾವಣೆ ಆದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ನಿರೀಕ್ಷೆ ಇರುತ್ತೆ. ಖಂಡಿತ ಆ ನಿರೀಕ್ಷೆಯನ್ನು ಮೀರಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಇರುತ್ತೆ ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆ ಪೊಲೀಸ್ ವ್ಯವಸ್ಥೆ ಕಲ್ಪಿಸ್ಕೊಡೋದು ನಮ್ಮ ಜವಾಬ್ದಾರಿ.
ಸರ್, ಈಗ ಕೆಲವೊಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಬಾರ್ಗಳು ಇದಾವೆ.
ಓಕೆ
ಆ ಬಾರ್ಗಳಿಂದ ಸಾರ್ವಜನಿಕರಿಗೆ ತೊಂದರೆ ಭಾಳ ಆಗ್ತಾ ಇದಾವೆ.
ಸರ್,
ರಾತ್ರಿಯಲ್ಲಿ ಕುಡಿಯೋದು, ಆಮೇಲೆ ಟೈಮಿಂಗ್ ಚೇಂಜ್ ಆಗಿದೆ.
ಈಗ ನೋಡಿ, ಬಾರ್ಗಳಿಗೆ ಲೈಸೆನ್ಸ್ ಕೊಡುವಂಥದ್ದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೊಡುತ್ತೆ. ಆಮೇಲೆ ರೆಸ್ಟ್ರಿಕ್ಷನ್ಸ್ ಏನಿದೆ ಅದು ಭಾಳ ಸ್ಪಷ್ಟವಾಗಿ ಕಾಯ್ದೆಯಲ್ಲಿದೆ. ಅವ್ರದ್ದೇನು ಆ್ಯಸ್ ಪರ್ the provisions ಮಾಡ್ತಾ ಹೋದರೆ ಯಾರಿಗೂ ತೊಂದರೆ ಇಲ್ಲ. ಸುಮಾರು ಸರಿ ಏನಾಗುತ್ತೆ, ಅವ್ರದ್ದು ಬಾರ್ ಒಂದು 20 by 20 ಜಾಗದಲ್ಲಿ ಬಾರ್ ಪರ್ಮಿಷನ್ ಇರುತ್ತೆ. ಹಿಂದ್ಗಡೆ ಒಂದು ಕಾಲು ಎಕರೆಯಲ್ಲಿ ರೆಸ್ಟೋರೆಂಟ್ ಹಾಕೊಂಡಿರ್ತಾರೆ, ಅಲ್ಲಿ ಲಿಕ್ಕರ್ ಸಪ್ಲೈ ಮಾಡ್ತಾರೆ ಒಂದು.
ಹೌದು ಸರ್.
ಎರಡನೇದು, 10 ಗಂಟೆಯಿಂದ ರಾತ್ರಿ 11 ಗಂಟೆ ಅಂತಂದರೆ ಬೆಳಗ್ಗೆ 10 ಗಂಟೆಗಿಂತ ಮುಂಚೆನೇ ಬಾರ್ ಓಪನ್ ಮಾಡ್ಕೊತಾರೆ, ರಾತ್ರಿ 11 ನಂತರನೂ ಮಾಡ್ತಾರೆ. ಸೊ ಅಪ್ರಾಪ್ತ ಮಕ್ಕಳಿಗೆ ಲಿಕ್ಕರು ಸೇಲ್ ಮಾಡ್ತಾರೆ.
ಸರಿ.
ಸೊ ಏನೇನು ವೈಲೇಷನ್ ಇದೆ ಅದನ್ನೆಲ್ಲ ನಮ್ಮ ಅಧಿಕಾರಿಗಳಿಗೆ ಆದ್ಯತೆ ಮೇಲೆ ಅಟೆಂಡ್ ಮಾಡಲಿಕ್ಕೆ ಹೇಳಿದ್ದೀನಿ.
Yes sir.
ಮತ್ತು ನೀವು ಹೇಳಿದಂಗೆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿದ್ದಾಗ ಅವರು ಇನ್ನೂ ಹೆಚ್ಚು ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕು.
ಹ್ಞೂ
ಈಗ ಸೈದಾಪುರ್ ಸರ್.
ಸ್ವಲ್ಪ ವ್ಯತ್ಯಾಸ ಆಗಿ ಅದು ಏನಾದರೂ ಅನ್ಟುವರ್ಡ್ ಇನ್ಸಿಡೆಂಟ್ ಆಯಿತು ಅಂತಂದರೆ ಕ್ಯಾನ್ಸಲೇಷನ್ಗೆ ಅವಕಾಶ ಇರುತ್ತೆ. ಈಗ ನಮಗೂ ಕೂಡ ಎಕ್ಸೈಸ್ ಆ್ಯಕ್ಟಲ್ಲಿ ಸಾಕಷ್ಟು ಪ್ರಾವಿಷನ್ಸ್ ಇದೆ. ಸಪೋಸ್ ಯಾವ್ದಾದ್ರು ಬಾರಲ್ಲಿ ಗಲಾಟೆ ಆಯಿತು, ಆ ಗಲಾಟೆ ಆದಂಥ ಸಂದರ್ಭದಲ್ಲಿ ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಕ್ರಮ ತಗೊಂಡಿಲ್ಲ ಅಂತಂದರೆ ಬಾರ್ ಲೈಸೆನ್ಸ್ನ ತಾತ್ಕಾಲಿಕವಾಗಿ ಬಾರ್ ಮುಚ್ಚಿ ಅಂತ ಹೇಳಲಿಕ್ಕೆ ನಮಗೆ ಅವಕಾಶ ಇದೆ.
ಹ್ಞೂ
ಸೊ ಏನೇನು ಅವಕಾಶ ಇದೆ ಎಲ್ಲ 100% ಯೂಸ್ ಮಾಡಿ.
ಸರಿ ತಡ್ರ ಸರ್, ಈಗ ಕೆಲವೊಂದಿಷ್ಟು ರೌಡಿ ಶೀಟರ್ಗಳು ಪೊಲಿಟಿಷಿಯನ್ಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ. ಏನಾದರೂ ರಾಜಕೀಯ ಒತ್ತಡಗಳು ಬಂದರೆ ಯಾವ ರೀತಿ?
ಸರ್ ನೋಡಿ, ಭಾಳ ಸ್ಪಷ್ಟವಾಗಿ ನಾನು ಮೊದಲನೇ ದಿನನೇ ಹೇಳಿದ್ದೀನಿ, ರೌಡಿಗಳು ರೌಡಿಗಳೇ. ಅದರಲ್ಲಿ ದೊಡ್ಡ ರೌಡಿ, ಸಣ್ಣ ರೌಡಿ, ನನಗೆ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಜೋರಿದೆ, ನನಗೆ ಯಾರೋ ಚುನಾಯಿತ ಪ್ರತಿನಿಧಿಗಳು ಸಪೋರ್ಟ್ ಮಾಡ್ತಾರೆ, ನನಗೆ ಪೊಲೀಸ್ ಇಲಾಖೆಯಲ್ಲೇ ಸಪೋರ್ಟ್ ಇದೆ, ಇದು ಯಾವುದು ನಡೆಯಂಗಿಲ್ಲ. ರೌಡಿಗಳು ರೌಡಿಗಳೇ. ರೌಡಿಗಳನ್ನು ರೌಡಿಗಳು ಯಾವ ಥರ ಟ್ರೀಟ್ ಮಾಡಬೇಕು ಅದೇ ಥರ ಟ್ರೀಟ್ ಮಾಡಲಾಗುತ್ತೆ.
Yes sir.
ಈಗ ನೋಡಿ, ನೀವು ಮೀಡಿಯಾದವ್ರು 10 ಜನ ಬಂದಿದ್ದೀರಿ. 10 ಜನ ನಿಮ್ಮ ನಿರೀಕ್ಷೆ ಏನು? ನಾವು ಹೋದಾಗ ನಮಗೆ ಸೇಫ್ಟಿ ಇರಬೇಕು. ನಾವು ವಾರ 10 ದಿವಸ ಊರಲ್ಲಿ ಇಲ್ದಿದ್ರು ನಮ್ಮ ಮನೇಲಿ ಸೇಫ್ಟಿ ಇರಬೇಕು. ಆಮೇಲೆ ನಮ್ಮ ಮಕ್ಕಳು, ಮರಿ, ಹೆಂಡತಿ, ತಂದೆ ತಾಯಿ, ವಯಸ್ಸಾದವರು ಹೊರಗಡೆ ಹೋದಾಗ ಸೇಫಾಗಿ ವಾಪಸ್ ಬರಬೇಕು. ಈಗ ಹುಬ್ಳಿ ಧಾರವಾಡ ಸಿಟಿಲಿ 20 ಲಕ್ಷ ಹತ್ರ ಪಾಪ್ಯುಲೇಷನ್ ಇದೆ. ಯಾರೋ 1-1.5 ಸಾವಿರ ಜನಕ್ಕೋಸ್ಕರ, ನಮ್ಮಲ್ಲಿ ರೌಡಿ ಶೀಟರ್ ಸಂಖ್ಯೆ 1,500 ಇದೆ. ಅದರಲ್ಲಿ ಸಾಕಷ್ಟು ಜನ ಪರಿವರ್ತನೆ ಆಗಿದ್ದಾರೆ, ಕೆಲವರು ಆ್ಯಕ್ಟಿವ್ ಇದ್ದಾರೆ. 100-200 ಜನಕ್ಕೋಸ್ಕರ ನಾವು ಎಷ್ಟು ಜನದ ಸೇಫ್ಟಿ ಕಾಂಪ್ರಮೈಸ್ ಮಾಡ್ಕೊಳಕ್ಕಾಗಲ್ಲ. ಹಂಗಾಗಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ರೌಡಿ ಶೀಟರ್ಸ್ ಇರ್ಬೋದು, ಡ್ರಗ್ ಪೆಡ್ಲರ್ಸ್ ಇರ್ಬೋದು, ಇಂಥವ್ರ ಮೇಲೆ ಕ್ರಮ ತೊಗೊಳೋದ್ರಲ್ಲಿ ಯಾವುದೇ ಒತ್ತಡ ನನಗಂತೂ ಇಲ್ಲಿವರೆಗೂ ಬಂದಿಲ್ಲ. ಒಂದು ವಾರ ಆಯಿತು ನಾವು ಕ್ರಮ, ಒಂದು ವಾರ ಆಯಿತು, ಒಂದು ವಾರದಲ್ಲಿ ನಾವು ಕ್ರಮ ತಗೋತಾನೆ ಇದ್ದೀವಿ.
ಬಂದರೆ ಮಣಿಯಲ್ಲ.
ಇಲ್ಲಿವರೆಗೂ ಯಾವ ಒತ್ತಡನೂ ಬಂದಿಲ್ಲ.
Yes sir.
ಮತ್ತು ಒಂದು ಹೆಲ್ತಿ ಸೊಸೈಟಿ ಕಟ್ಟೋದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬರು ಅವರವ್ರ ಜವಾಬ್ದಾರಿ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರ್ತಾರೆ ಅನ್ನೋಂಥದ್ದು ನನ್ನ ಅಭಿಪ್ರಾಯ.
Yes sir, thank you sir.
Thank you.